ನಮಸ್ಕಾರ. ಇವತ್ತು ನಾವು ಸ್ಕ್ರಿಪ್ಸ್ ನ್ಯಾಷನಲ್ ಸ್ಪೆಲ್ಲಿಂಗ್ ಬೀ ಬಗ್ಗೆ ಮಾತಾಡೋಣ. ಆ, ಇದು ನೂರು ವರ್ಷಗಳನ್ನು ಪೂರೈಸ್ತಿದೆ. ಅಂದ್ರೆ ಒಂದು ದೊಡ್ಡ ಮೈಲಿಗಲ್ಲಲ್ವಾ?
ಹೌದು, ಖಂಡಿತ.
ನಮ್ಮತ್ರ ಎ ಪಿ ನ್ಯೂಸ್ ಲೇಖನ ಇದೆ. ಅದರ ಆಧಾರದ ಮೇಲೆ ಈ ವಾರದ ಸ್ಪರ್ಧೆ ಎಷ್ಟು ರೋಚಕವಾಗಿರುತ್ತೆ, ಅದರ ಹಿನ್ನೆಲೆ ಏನು, ಮತ್ತೆ ಯಾರು ಗೆಲ್ಬೋದು ಅಂತ ನೋಡೋಣ. ಇದು ಬರೀ ಪದಗಳ ಆಟ ಅಲ್ಲ ಅಲ್ವೇ?
ಖಂಡಿತ ಅಲ್ಲ. ಮ್, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಶುರುವಾದ ಈ ಸ್ಪರ್ಧೆ ಈಗ ಅಮೆರಿಕದ ಒಂದು ಮ್, ಹೇಗೆ ಹೇಳಿ, ಸಾಂಸ್ಕೃತಿಕ ಭಾಗವೇ ಆಗಿದೆ ಅಂತ ಹೇಳ್ಬೋದು.
ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ.
ಹೌದು, ಈಗ ನಡೀತಾ ಇರೋದು ತೊಂಬತ್ತೇಳನೇ ಸ್ಪರ್ಧೆ. ಕೆಲವು ವರ್ಷಗಳು ಅಂದ್ರ ಎರಡನೇ ಮಹಾಯುದ್ಧ ಮತ್ತೆ ಈ ಕೋವಿಡ್ನಿಂದಾಗಿ ರದ್ದಾಗಿದ್ವು.
ಓ ಹೌದು ಹೌದು.
ಇದು ಬರೀ ಸ್ಪರ್ಧೆ ಅಲ್ಲ, ಇಂಗ್ಲಿಷ್ ಭಾಷೆ ಮೇಲೆ ಮಕ್ಕಳ ಹಿಡಿತ ಹೇಗಿದೆ, ಅವರ ಶ್ರದ್ಧೆ, ಆ, ಏಕಾಗ್ರತೆ ಅದನ್ನೆಲ್ಲ ತೋರ್ಸುತ್ತೆ. ಇದರ ಇತಿಹಾಸ ಮತ್ತೆ ಜಾಗತಿಕ ಮಟ್ಟದಲ್ಲಿ ಇದರ ಪ್ರಭಾವ ಇದೆಯಲ್ಲ, ಅದು ನಿಜಕ್ಕೂ ಗಮನಿಸಬೇಕಾದ್ದು.
ಹ್ಮ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಲೂಯಿಸ್ ವಿಲ್ಲೆ ಕೊರಿಯರ್ ಜರ್ನಲ್ ಶುರು ಮಾಡಿದ್ದು ಅಂತ ಹೇಳಿದ್ರಿ. ಈಗ ಎಲ್ಲಿ ನಡೀತಿದೆ?
ಈಗ ವಾಷಿಂಗ್ಟನ್ ಹೊರವಲಯ ಇದೆಯಲ್ಲ, ಮೇರಿಲ್ಯಾಂಡ್ನ ಆಕ್ಸಿನ್ ಹಿಲ್, ಅಲ್ಲಿ ನಡೆಯುತ್ತೆ.
ಓಕೆ, ಈ ವರ್ಷದ ಡೇಟ್ಸ್?
ಈ ವರ್ಷ ಮೇ ಇಪ್ಪತ್ತೇಳು ಮಂಗಳವಾರದಿಂದ ಶುರುವಾಗಿ ಮೇ ಇಪ್ಪತ್ತೊಂಬತ್ತು ಗುರುವಾರದವರೆಗೆ ಇರುತ್ತೆ.
ಸರಿ, ಇದನ್ನ ಲೈವ್ ಆಗಿ ನೋಡಕ್ಕೆ ಏನಾದರೂ ವ್ಯವಸ್ಥೆ ಇದೆಯಾ?
ಇದೆ ಇದೆ. ಸ್ಕ್ರಿಪ್ಸ್ನದೇ ಚಾನೆಲ್ಗಳಿವೆ, Bounce Excel, Grit Extra, Laugh More ಅಂತ. ಮತ್ತೆ ಸ್ಪೆಲ್ಲಿಂಗ್ ಬಿ ಡಾಟ್ ಕಾಮ್ ವೆಬ್ಸೈಟ್ನಲ್ಲೂ ಲೈವ್ ಸ್ಟ್ರೀಮ್ ಮಾಡ್ತಾರೆ.
ಓಕೆ.
ಆ ಫೈನಲ್ಸ್ ಇದೆಯಲ್ಲ, ಗುರುವಾರ ರಾತ್ರಿ, ಅದು ಬಹಳಷ್ಟು ಜನ ನೋಡ್ತಾರೆ. ಅದು ಅಯಾನ್ ಚಾನೆಲ್ನಲ್ಲಿ ಬರುತ್ತೆ.
ಗ್ರೇಟ್. ಆಮೇಲೆ ಸ್ಪರ್ಧಿಗಳು, ಇವ್ರು ಬರೀ ಅಮೆರಿಕದಿಂದಲೇನಾ? ನಾನು ಕೇಳ್ದೆ ಬೇರೆ ದೇಶಗಳಿಂದಲೂ ಬರ್ತಾರೆ ಅಂತ.
ಹೌದು ಹೌದು, ಅದೇ ಇದರ ಒಂದು ದೊಡ್ಡ ವಿಶೇಷತೆ. ಈ ಸಲ ಒಟ್ಟು ಇನ್ನೂರ ನಲವತ್ತು ಮೂರು ಸ್ಪರ್ಧಿಗಳಿದ್ದಾರೆ.
ಇನ್ನೂರ ನಲ್ವತ್ಮೂರು.
ಹೌದು. ಅಮೆರಿಕಾದ ಯಾವತ್ತೂ ರಾಜ್ಯಗಳು, ಡಿಸಿ, ಆಮೇಲೆ ಯುಎಸ್ ಟೆರಿಟರಿಗಳು, Puerto Rico, U S Virgin Islands, Northern Mariana Islands, ಇವುಗಳ ಜೊತೆಗೆ ಬೇರೆ ದೇಶಗಳೂ ಇವೆ.
ಯಾವ ದೇಶಗಳು?
Canada, Bahamas, Germany, Ghana, Kuwait, Nigeria ಇಲ್ಲಿಂದೆಲ್ಲ ಸ್ಪರ್ಧಿಗಳು ಬಂದಿದ್ದಾರೆ. ಇದು ಗ್ಲೋಬಲ್ ಕಾಂಪಿಟಿಷನ್ ಅನ್ನೋದನ್ನ ತೋರಿಸುತ್ತೆ.
ವಾವ್, ಅಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟೆಲ್ಲ ತಯಾರಿ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ನ ಸ್ಪರ್ಧಿಸೋದು ಅಂದ್ರೆ ಸುಲಭ ಅಲ್ಲ. ಸ್ಪರ್ಧೆ ಹೇಗೆ ನಡೀತೆ? ಅದರ ಫಾರ್ಮ್ಯಾಟ್ ಏನು?
ಸರಿ, ಮೊದಲು ಅವರು ಪ್ರಾದೇಶಿಕ ಮಟ್ಟದಲ್ಲಿ ಗೆದ್ದು ಬರಬೇಕು. ಆಮೇಲೆ ಸ್ಪರ್ಧೆಗಳು ಎಂಟನೇ ಕ್ಲಾಸ್ ಒಳಗೆ ಇರಬೇಕು, ಹದಿನೈದು ವರ್ಷ ದಾಟಿರಬಾರ್ದು.
ಓಕೆ.
ಸ್ಪರ್ಧೆಯಲ್ಲಿ ಪ್ರೈಮರಿ ರೌಂಡ್ಸ್ ಇರುತ್ತೆ. ಇದರಲ್ಲಿ ಬರೀ ಪದಗಳ ಸ್ಪೆಲ್ಲಿಂಗ್ ಹೇಳೋದಲ್ಲ, ಮಲ್ಟಿಪಲ್ ಚಾಯ್ಸ್ ವೊಕ್ಯಾಬ್ಯುಲರಿ ಪ್ರಶ್ನೆಗಳು ಇರ್ತವೆ.
ಅಂದ್ರೆ ಬರೀ ಬಾಯ್ಪಾಠ ಅಲ್ಲ, ಪದಗಳ ಅರ್ಥನೂ ಗೊತ್ತಿರಬೇಕು.
ಎಕ್ಸಾಕ್ಟ್ಲಿ. ಆಮೇಲೆ written test, quarter finals, semifinals, ಹೀಗೆ ಒಂದಾದ್ಮೇಲೆ ಒಂದು ಹಂತ.
ಕೊನೆಗೆ ಸುಮಾರು ಒಂದು ಹನ್ನೆರಡು ಸ್ಪರ್ಧಿಗಳು ಫೈನಲ್ಸ್ಗೆ ಹೋಗ್ತಾರೆ.
ಒಂದು ವೇಳೆ ಟೈ ಆದ್ರೆ ಸ್ಪೆಲ್ ಆಫ್ ಅಂತ ಏನೋ ಕೇಳಿದ್ದೆ.
ಹೌದು, ಸ್ಪೆಲ್ ಆಫ್ ಅಂತ ಒಂದು ಫಾಸ್ಟ್ ರೌಂಡ್ ಇದೆ. ಅಂದ್ರೆ ಕಡಿಮೆ ಟೈಮ್ನಲ್ಲಿ ಯಾರು ಜಾಸ್ತಿ ಪದಗಳನ್ನ ಸರಿ ಹೇಳ್ತಾರೋ ಅವರು ವಿನ್ ಆಗ್ತಾರೆ. ಆದ್ರೆ ಈ ಸಲ ಜಡ್ಜಸ್ಗೆ ಸ್ವಲ್ಪ ಹೆಚ್ಚು ವಿವೇಚನೆ ಕೊಟ್ಟಿದ್ದಾರೆ.
ಅಂದ್ರೆ?
ಅಂದ್ರೆ ಸ್ಪೆಲ್ ಆಫ್ ಇಲ್ದೇನೆ ಅವರು ಸ್ಪರ್ಧೆಯನ್ನ ಮುಂದುವರಿಸಬಹುದು ಅಥವಾ ವಿಜೇತರನ್ನ ನಿರ್ಧರಿಸಬಹುದು. ಇದು ಸ್ವಲ್ಪ ಆ ಕುತೂಹಲವನ್ನ ಜಾಸ್ತಿ ಮಾಡತ್ತೆ.
ಹ್ಮ್ ನಿಜ. ಇಲ್ಲಿ ಕೆಲವು ಸ್ಪರ್ಧೆಗಳು ಬಹಳ ಮುಖ್ಯ ಅನಿಸ್ತಾರೆ. ಹೋದ ವರ್ಷ ಸ್ವಲ್ಪದರಲ್ಲೇ ಮಿಸ್ ಮಾಡ್ಕೊಂಡಿದ್ದ ಫೈಜಾನ್ ಝಾಕಿ, ಟೆಕ್ಸಾಸ್ನ ಹುಡುಗ, ಹದಿಮೂರು ವರ್ಷ ಅಲ್ವಾ?
ಹೌದು, ಫೈಜಾನ್ ಝಾಕಿ ಹೋದ ವರ್ಷ ರನ್ನರ್ ಅಪ್. ಅವನಿಗಿನ್ನೂ ಒಂದು ವರ್ಷ ಚಾನ್ಸ್ ಇದೆ. ಮತ್ತೆ ಅವನು ಬೇರೆ ಆನ್ಲೈನ್ ಸ್ಪೆಲ್ಲಿಂಗ್ ಬೀಗಳನ್ನು ಗೆದ್ದಿದ್ದಾನೆ.
ಓಹೋ, ಹಾಗಾದ್ರೆ ಸ್ಟ್ರಾಂಗ್ ಕಂಟೆಂಡರ್.
ಖಂಡಿತ. ಅವನು ಜೊತೆ ನಾರ್ತ್ ಕೆರೊಲಿನಾದ ಐಶ್ವರ್ಯ ಕಲ್ಲಕುರಿ, ಹದ್ನಾಲ್ಕು ವರ್ಷ, ಇವಳು spell Pandit national spelling bee ಗೆದ್ದಿದ್ದಾಳೆ. ಆಮೇಲೆ ಓಹಿಯೋದ ಅವಿನವ್ ಪ್ರೇಮ್ ಆನಂದ್, ಹದ್ನಾಲ್ಕು ವರ್ಷ.
ಹ್ಮ್
ಮತ್ತೆ ಕೊಲೊರಾಡೋದು ವೇದಾಂತ ರಾಜು, ಹನ್ನೆರಡು ವರ್ಷ. ಇವನ ಅಣ್ಣ ವಿಕ್ರಮ್ ರಾಜು ಎರಡ್ ಸಾವಿರದ ಇಪ್ಪತ್ತೆರಡರ ರನ್ನರ್ ಅಪ್ ಆಗಿದ್ದ. ಸೊ ಇವರೆಲ್ಲ ಪ್ರಬಲ ಸ್ಪರ್ಧಿಗಳು.
ಇಷ್ಟೆಲ್ಲ ಕಷ್ಟಪಟ್ಟು ಬರ್ತಾರೆ ಅಂದಮೇಲೆ ಬಹುಮಾನನೂ ದೊಡ್ಡದಿರ್ಬೇಕಲ್ಲ. ಎಷ್ಟಿರುತ್ತೆ ಪ್ರೈಸ್ ಮನಿ?
ಹೌದು, ಖಂಡಿತವಾಗಿಯೂ. ವಿನ್ನರ್ಗ ಬರೀ ಟ್ರೋಫಿ ಅಲ್ಲ, ಯಾವತ್ತು ಮಿಲಿಯನ್ಗಿಂತ ಹೆಚ್ಚು ಕ್ಯಾಶ್ ಮತ್ತೆ ಬೇರೆ ಬಹುಮಾನಗಳು ಸಿಗುತ್ತೆ.
ಐವತ್ತು ಸಾವಿರ ಡಾಲರ್ಸ್ಗಿಂತ ಹೆಚ್ಚು.
ಹೌದು, ನಿಖರವಾಗಿ ಹೇಳಬೇಕಂದ್ರೆ ಐವತ್ತೆರಡು ಸಾವಿರದ ಐನೂರು ಡಾಲರ್ ಕ್ಯಾಶ್. ಜೊತೆಗೆ ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾ, ಮೆರಿಯಂ ವೆಬ್ಸ್ಟರ್ನಿಂದ ಪುಸ್ತಕಗಳು, ಮತ್ತೆ ಚಾಂಪಿಯನ್ ಯಾವ ಸ್ಕೂಲ್ ಹೇಳ್ತಾರೋ ಆ ಶಾಲೆಗೆ ಒಂದು ಸಾವಿರ ಡೊನೇಷನ್ ಕೂಡ ಇರುತ್ತೆ.
ಐವತ್ತು ಸಾವಿರದ ಐನೂರು ಡಾಲರ್, ಅದು ನಿಜಕ್ಕೂ ದೊಡ್ಡ ಮೊತ್ತ. ಇದು ಸ್ಪರ್ಧೆಯ ಗಂಭೀರತೆಯನ್ನೇ ಹೆಚ್ಚಿಸುತ್ತೆ ಅಲ್ವಾ? ಬಹುಶಃ ಮುಂಚೆಗಿಂತ ಈಗ ಸ್ಪರ್ಧೆ ಸ್ವರೂಪ ಬದಲಾಗಿರ್ಬೋದಾ?
ಖಂಡಿತ. ಈ ಬಹುಮಾನದ ಮೊತ್ತ ಇದೆಯಲ್ಲ, ಇದು ಸ್ಪರ್ಧೆ ಎಷ್ಟು ತೀವ್ರವಾಗಿದೆ, ಅದರ ಹಿಂದಿನ ಪರಿಶ್ರಮ ಎಷ್ಟಿದೆ ಅನ್ನೋದನ್ನ ತೋರಿಸುತ್ತೆ. ಎರಡನೇ ಸ್ಥಾನಕ್ಕೆ ಇಪ್ಪತ್ತೈದು ಸಾವಿರ ಡಾಲರ್, ಮೂರನೇ ಸ್ಥಾನಕ್ಕೆ ಹದಿನೈದು ಸಾವಿರ ಡಾಲರ್, ಹೀಗೆ ಆರನೇ ಸ್ಥಾನದವರೆಗೂ ಇದೆ.
ಓ.
ಉಳಿದ ಫೈನಲಿಸ್ಟ್ಗಳಿಗೂ ಎರಡು ಸಾವಿರ ಡಾಲರ್ ಸಿಗುತ್ತೆ. ಸೊ ಇದು ಈಗ ಕೇವಲ ಒಂದು ಹವ್ಯಾಸ ಅಲ್ಲ, ಇದು ಒಂದು ಗಂಭೀರವಾದ ಗುರಿಯಾಗಿದೆ ಮಕ್ಕಳಿಗೆ ಮತ್ತೆ ಅವರ ಕುಟುಂಬಕ್ಕೆ.
ಹಾಗಾದ್ರೆ ಇದೆಲ್ಲವನ್ನ ಒಟ್ಟಿಗೆ ನೋಡಿದ್ರೆ ಏನನ್ಸುತ್ತೆ? ಈ ಸ್ಕ್ರಿಪ್ಸ್ ನ್ಯಾಷನಲ್ ಸ್ಪೆಲ್ಲಿಂಗ್ ಬೀ ಅನ್ನೋದು ಬರೀ ಒಂದು ಶಾಲಾ ಸ್ಪರ್ಧೆಯಾಗಿ ಉಳಿದಿಲ್ಲ.
ನಿಜ.
ಇದು ಭಾಷೆಯ ಮೇಲಿನ ಪ್ರೀತಿ, ಅಸಾಧ್ಯ ಪರಿಶ್ರಮ ಮತ್ತೆ ಆ ಗ್ಲೋಬಲ್ ಟ್ಯಾಲೆಂಟ್ಗೆ ಒಂದು ವೇದಿಕೆ ಆಗಿದೆ. ಈ ವಾರದ ಸ್ಪರ್ಧೆಯೇ ನಿಜಕ್ಕೂ ರೋಚಕವಾಗಿರುತ್ತೆ ಅಂತ ಹೇಳ್ಬೋದು.
ಇಲ್ಲಿ ಇನ್ನೊಂದು ವಿಷಯ ಯೋಚನೆ ಮಾಡ್ಬೇಕು ನಾವು. ಈ ಸ್ಪರ್ಧೆಯಲ್ಲಿ ಕೇಳೋ ಪದಗಳು ಕೆಲವೊಮ್ಮೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಅಪರೂಪದ ಪದಗಳಿರುತ್ತೆ ಅಂದ್ರೆ, ಇದು ಇಂಗ್ಲಿಷ್ ಭಾಷೆ ಎಷ್ಟು ದೊಡ್ಡದು, ಅದು ಹೇಗೆ ನಿರಂತರವಾಗಿ ಬದಲಾಗ್ತಿದೆ ಅನ್ನೋದ್ರ ಬಗ್ಗೆ ನಮ್ಗೇನ್ ಹೇಳುತ್ತೆ?
ಹೌದು ಹೌದು.
ಮತ್ತು ಇಂಥ ಒಂದು ನಿರ್ದಿಷ್ಟವಾದ ಆಳವಾದ ಜ್ಞಾನ ಇದೆಯಲ್ಲ, ಇದನ್ನ ನಮ್ಮ ಸಮಾಜ ಇವತ್ತಿನ ದಿನದಲ್ಲಿ ಹೇಗ್ ನೋಡುತ್ತೆ, ಅದಕ್ಕೆ ಯಾವ ಮೌಲ್ಯ ಕೊಡುತ್ತೆ?
ಹ್ಮ್ ಒಳ್ಳೆ ಪ್ರಶ್ನೆ.
ಬಹುಶಃ ಈ ಸ್ಪರ್ಧೆ ಕೇವಲ ಪದಗಳ ಬಗ್ಗೆ ಅಲ್ಲವೇನೋ, ಭಾಷೆ ಮತ್ತು ಜ್ಞಾನದ ಬಗ್ಗೆ ನಮ್ಮ ತಿಳುವಳಿಕೆಗಳ ಒಂದು ಪ್ರತಿಬಿಂಬನೂ ಹೌದೇನೋ ಅನ್ಸುತ್ತೆ.